ಇಂದು ಸೆಪ್ಟೆಂಬರ್ ಹತ್ತು ಬೆಳಗ್ಗೆ ಬೆಳಗ್ಗೆಯೇ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಪೊಲೀಸರು ಶಾಕ್ ನೀಡಿದ್ದಾರೆ ಬೀದರ್ ಕಂಠಾಣ ರಸ್ತೆಯಲ್ಲಿರುವ ಬೀದರ್ ಬಸು ಮತ್ತು ಮೀನುಗಾರಿಕಾ ವಿಶ್ವವಿದ್ಯಾಲಯದ ಸಿಬ್ಬಂದಿಗಳಿಗೆ ಲೋಕಾಯುಕ್ತ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ ಬೀದರ್ ಕಮಖಾನ ರಸ್ತೆ ಚಿದ್ರಿ ಬುತ್ತಿ ಬಸವಣ್ಣ ಮಂದಿರ ಹಿಂಭಾಗದಲ್ಲಿರುವ ತುಕಾರಾಮ ಮತ್ತು ಇನ್ನೋರ್ವ ಮನೆ ಎರಡು ಮನೆಗಳಲ್ಲಿ ಸೇರಿದಂತೆ ರಾಜ್ಯದಲ್ಲಿ ಒಟ್ಟು ಇಪ್ಪತ್ತೈದು ಕಡೆಗಳಲ್ಲಿ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದಾರೆ ಪ್ರೊಫೆಸರ್ಗಳು ಇಂಜಿನಿಯರ್ಗಳು ಸೇರಿ ಇತರೆ ಸಿಬ್ಬಂದಿಗಳ ಮೇಲೆ ಲೋಕಾಯುಕ್ತರು ಅವರ ಮನೆಗಳ ಮೇಲೆ ಕಚೇರಿಗಳ ಮೇಲೆ ದಾಳಿ ಮಾಡಿದ್ದಾರೆ ವಿಶ್ವವಿದ್ಯಾಲಯದಲ್ಲಿ ಹಗರಣ ನಡೆದಿತ್ತೆಂಬ ಪರಿಶೀಲನೆ ಸಹ ನಡೆಯುತ್ತಿದೆ ಬೀದರ್ ಬೆಂಗಳೂರು ಉಡುಪಿ ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದಾರೆ ಒಟ್ಟು ರಾಜ್ಯದ ಅರವತ್ತೇಳು ಕಡೆ ಅರವತ್ತೊಂಬತ್ತು ತಂಡಗಳಿಂದ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಪರಿಶೀಲನೆ ಮುಂದುವರೆಸಿದ್ದಾರೆ ಭ್ರಷ್ಟಾಧಿಕಾರಿಗಳಿಗೆ ಈಗ ಶಿಕ್ಷೆ ಸಿಗುವಂತಹ ಸಮಯ ಬಂದಿದೆ ಎಂದು ಕಾಣುತ್ತಿದೆ ರಾಜ್ಯದ ಎಲ್ಲೆಡೆ ಭ್ರಷ್ಟಾಚಾರ ಮಿತಿ ಮೀರಿ ಸಾಗುತ್ತಿದ್ದು ಅಲ್ಲಲ್ಲಿ ಆಗಾಗ ಲೋಕಾಯುಕ್ತ ದಾಳಿಗಳು ನಡೆಯುತ್ತಲೇ ಇರುತ್ತವೆ ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಇಂದು ಅರವತ್ತೇಳು ಕಡೆಗಳಲ್ಲಿ ಲೋಕಾಯುಕ್ತ ಪೊಲೀಸರ ತಂಡ ಅರವತ್ತೊಂಬತ್ತು ಲೋಕಾಯುಕ್ತ ಪೊಲೀಸರ ತಂಡ ಬೆಳಗ್ಗೆ ಮುಂಜಾನೆ ಮುಂಜಾನೆಯೇ ಅವರವರ ಕಚೇರಿ ಮನೆಗಳ ಮೇಲೆ ದಾಳಿ ನಡೆಸಿ ಲೋಕಾಯುಕ್ತ ಪೊಲೀಸರು ಪರಿಚಲನೆ ನಡೆಸುತ್ತಿದ್ದಾರೆ ಬೀದರ್ ಕಂಟಾಣ ರಸ್ತೆ ಶರಣನಗರ ಬುತ್ತಿ ಬಸವಣ ಮಂದಿರದ ಎಂಭಾಗದಲ್ಲಿ ಕರ್ನಾಟಕ ಪಶು ಮತ್ತು ಮೀನುಗಾರಿಕೆ ವಿಶ್ವವಿದ್ಯಾಲಯದ ಇಬ್ಬರು ಸಿಬ್ಬಂದಿಗಳ ಮನೆ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸುತ್ತಾರೆ ಇದು ಬೀದರ್ ಪಶು ಮತ್ತು ಮೀನುಗಾರಿಕೆ ವಿಶ್ವವಿದ್ಯಾಲಯದ ಸಿಬ್ಬಂದಿಯ ಮನೆ ಇದು ಬುತ್ತಿ ಬಸವಣ್ಣ ಮಂದಿರದ ಹಿಂಭಾಗದಲ್ಲಿರತಕ್ಕಂಥ ಇದು ಒಟ್ಟಾರೆ ಲೋಕಾಯುಕ್ತ ಪೊಲೀಸರು ಇಂದು ಬೆಳಗ್ಗೆ ಬೆಳಗ್ಗೆಯೇ ದಾಳಿ ನಡೆಸುವ ಮೂಲಕ ಶಾಕ್ ನೀಡಿದ್ದಾರೆ ಇನ್ನು ಭ್ರಷ್ಟರಿಗೆ ಉಳಿಗಾಲವೇ ಇಲ್ಲ ದಕ್ಷ ಪ್ರಮಾಣಕ್ಕೆ ತಂದ ನೌಕರಿ ಮಾಡಿದರೆ ಒಳಿತು ಇಲ್ಲದಿದ್ದಲ್ಲಿ ಹೀಗೆ ದಾಳಿಗೆ ಒಳಗಾಗಿ ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು ನಮ್ಮ ಮಗಳು ದೊಡ್ಡ ಮಗಳು ರಾಜೇಶ್ವರಿ ಚರಣಗೌಡ ಹೊರಬೋದ ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್ ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ ನಾಳೆ ಮತ್ತೆ ಭೇಟಿಯಾಗೋಣ ಎಷ್ಟು ಹೊಸ ವಿಷಯಗಳೊಂದಿಗೆ ನಾನು ಪೂಜಾ ವಂದನೆಗಳು